ಭಾಗದಾಗ ಸಪೋರ್ಟ್ ಮಾಡಿದ್ವಿ. ಇಲ್ಲಿ ಜಗದೀಶ್ ಶೆಟ್ಟರಿಗೆ ಸಪೋರ್ಟ್ ಮಾಡಿದ್ವಿ. 2 ಸೀಟ್ ಗೆದ್ದವ ನಾವು ಭಾಳ ಒಂದು ಸಂತೋಷ ಆಗಿದೆ.
ಬೆಳಗಾವಿಯಲ್ಲಿ ಮತ್ತೆ ಜಾರಕಿಹೊಳಿ ಸಹೋದರರು ಬಲಿಷ್ಠ ಅನ್ನುವಂಥದ್ದು ಪ್ರೂವ್ ಆಯ್ತಾ?
ಎಲ್ಲ ನೋಡಿ, ಜನರ ಆಶೀರ್ವಾದ ಇರತಕ್ಕ ಜಾರಕಿಹೊಳಿ ಬಲಿಷ್ಠವಾಗೇ ಇರ್ತೀವಿ ನಾವು. ಜನರ ಆಶೀರ್ವಾದದಿಂದ ನಾವು ಇಷ್ಟು ಮೇಲಕ್ಕೆ ಬೆಳೆದು ಇದೇ ಥರ ನಾವು ಜನರ ಜೊತೆ ಸಂಪರ್ಕ ಇರ್ತೀವಿ. ಜನರ ಆಶೀರ್ವಾದ, ದೇವರ ಆಶೀರ್ವಾದ ತನಕ ನಮ್ಮ ಜಾರಕಿಹೊಳಿ ಬಲಿಷ್ಠವಾಗೇ ಇರ್ತಾರೆ.
ಚಿಕ್ಕೋಡಿಯಲ್ಲಿ ಕೆಲವೊಂದಿಷ್ಟು ಸೋಲಿಸ್ಬೇಕನ್ನುವಂತಹ ತಂತ್ರಗಾರಿಕೆಗಳು ಮಾಡಿದ್ರು ಪಕ್ಷದಲ್ಲಿ ಇದ್ಕೊಂಡೆ.
ಅದೆಲ್ಲ ರಾಜಕಾರಣ ಇರೋದೇ ಸರ್. ಆದ್ರೆ ನಮ್ಗೆ ಜನರ ಬೆಂಬಲ ಇದೆಯಲ್ಲ, ಅದಕ್ಕಾಗಿ ಜನ ಮತ ಹಾಕ್ತಾರೆ ನಮ್ಗೆ ಗೊತ್ತಾಯ್ತು. ಅದಕ್ಕಾಗಿ ಪ್ರಿಯಾಂಕಾ ಅವರು 1 ಲಕ್ಷ ಮತ ಅಂತ ಗೆದ್ದಿದ್ದಾರೆ.
ಸರ್, ಅಥಣಿಯಲ್ಲಿ ಮೇಜರ್ ಮೈನಸ್ ಆಗಿರ್ಬೋದು. ಅಥಣಿ ಶಾಸಕ ಕಾಂಗ್ರೆಸ್ ಶಾಸಕರಿದ್ರು ಕೂಡ ಅಲ್ಲಿ ಮೈನಸ್ ಆಗಿರ್ಬೋದು.
ಇಲ್ಲ, ಅಲ್ಲಿ ನೋಡ್ತಾರೆ ಮಂತ್ರಿ ಅವ್ರು ನೋಡ್ತಾರೆ ಯಾಕೆ ಮೈನಸ್ ಆಗಿದೆ, ಅವ್ರು ಏನು ಕಾರ್ಯಕರ್ತದ್ದು ಏನು ಸಂಪರ್ಕ ಏನಾಯಿತು ನೋಡು, ಅವ್ರು ನೋಡ್ತಾರೆ, ವಿಚಾರ ಮಾಡ್ತಾರೆ ಮುಂದಿನ ದಿನದಲ್ಲಿ. ಹತ್ತನೇ ಯಾಕೆ
ನಿಮ್ಮ ಅನಾಲಿಸಿಸ್ ಪ್ರಕಾರ ಏನಾಗಿರ್ಬೋದು?
ಅಲ್ಲಿ 20,000 ಲೀಡ್ ಆಗ್ಬೇಕಾಯ್ತಲ್ಲ, ಯಾಕೆ ಹಿಂಗಾಯ್ತು? ಯಾಕೆ ಕಳೆದ ಬಾರಿ ಅವ್ರು 75,000 ಲೀಡ್ ಆಗಿದ್ರು. ಸ್ವಲ್ಪ ಏನೋ ಇದು MP election ಒಂದು 25 ಲೀಡ್ ಆಗ್ಬೋದು, ಅದು ಆಗಿಲ್ಲ. ಅದು ಯಾರನ್ನ ಏನು ಕಾರಣ ಮುಂದಿಂದಿಲ್ಲ ಅವ್ರ.
ಸರ್, ಗೋಕಾಕ್ ಅರಭಾವಿಗೆ ಈ ಅಚ್ಚರಿ ಫಲಿತಾಂಶ ಬರ್ತೈತಿ ಸರ್. ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಂಗ್ರೆಸ್ ಕ್ಲೀನ್ ಆಗೈತೆ.
ನೋಡಿರಿ, ಅವ್ರಿಗೆ ಅಂಥವು ಜನ ಗಂಟು ಬಿದ್ದಿದ್ರು ಇಲ್ಲಿ ಗೋಕಾಕದಲ್ಲಿ. ಮತ್ತು ಅವ್ರ ಪಾಪ ಹೇಳಿದಾಗ ಮತ್ತು ಅವ್ರು ಹೇಳಿರ್ಬೇಕು. ಅದೇನು ಆ ಥರ ಆಗೋದಿಲ್ಲ. ಯಾಕೆ ಇಲೆಕ್ಷನ್ದಾಗ ಒಂದು ಬರ್ತಾರೆ ಅವ್ರು, ನಮ್ಮ ವಿರುದ್ಧ ಒಂದು ಟೀಮ್ ಇದೆ, ಅವ್ರು ಬರ್ತಾರೋ ಬಂದು ಮತ್ತು ಹೇಳಿ ಹೋಗಿ ಬಿಡ್ತಾರೆ ಅವ್ರು. ಮತ್ತು ಅವ್ರದ್ದು ಪೆನ್ ಅವ್ರದ್ದು ಹಾಳಿ ಬರ್ದು ಕೊಡೋರು ಅವ್ರು.
ಈ
ಎಷ್ಟು
4 ದಿನ ಗೋಕಾಕದಲ್ಲೇ ವಾಸ್ತವ್ಯ ಹೂಡಿ ಪ್ರಚಾರ ಗಿಚಾರ ಮಾಡಿದ್ರು ಸರ್, ಏನು ವರ್ಕೌಟ್ ಆಗ್ಲಿಲ್ಲ.
7 ದಿನ 7 ದಿನ.
ಇಲ್ಲ, ಗೋಕಾಕು ಅರ್ಬಾವ್ ಏನೈತಿ, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಮತ್ತು ಪಕ್ಷಕ್ಕೆ ಅವ್ರಿಗೆ ಜನ ಬೆಂಬಲ ಮೊದಲಿಂದ ಇದೆ. ಅದು ಅದೇನು ಚೇಂಜಸ್ ಆಗೋದಿಲ್ಲ. 4 ದಿನ ಇರಲಿ, ಯಾರು 8 ದಿನ ಇದ್ರೂ ಜನ ಈ ಶಾಸಕರ ಪರವಾಗೇ ಮತ ಹಾಕ್ತಾರೆ ಇಲ್ಲಿ.
ಇಲ್ಲೇ ಇದ್ಕೊಂಡೆ ಇಲ್ಲೇ ಲೋಕಲ್ ಸ್ಥಳೀಯ ಶಾಸಕರನ್ನ ಬೈಯುವಂತ ಕೆಲಸ ಕೂಡ ಮಾಡಿದ್ರು ಇಲ್ಲಿರುವ.
ಅದೇ ಬೈದಿದ್ದಕ್ಕೆ ಜನ ಉತ್ತರ ಕೊಟ್ಟಿದ್ದಾರಲ್ಲ, ಅದಕ್ಕೆ ನಾವೇನು ಜಾಸ್ತಿ ಇವ್ರನ್ನೂ ಬೈದು ಶೆಟ್ರನ್ನು ಬೈದದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ಅವರೇ ತಿಳ್ಕೊಬೇಕು ಮುಂದಿನ ದಿನ.
ಸರ್, ಈಗ
ಅವ್ರ ಬೀಗರು ಇಲ್ಲೇ ಇದ್ರು ಬಹಳ ದಿನಗಳು ಗಂಗಾವತಿಯಿಂದ ಬಂದ್ರು.
ಹಾಂ ಹಾಂ ಅಲ್ಲಿ ಬೀಗರಿದ್ರೆ ಓಟ್ ಹಾಕ್ಬೇಕಲ್ರಿ.
ಶಿವಮೊಗ್ಗ ರೀ.
ಬೀಗರು ಓಟ್ ಹಾಕಕ್ಕೆ ಬರೋದಿಲ್ಲ, ಇಲ್ಲಿ ಜನ ಓಟ್ ಹಾಕ್ತಾರಲ್ಲ, ಮತದಾರರು ಓಟ್ ಹಾಕ್ತಾರೆ. ಗೋಕಾಕ್ ಕ್ಷೇತ್ರ, ಅರ್ಬಾ ಕ್ಷೇತ್ರ, ಬೆಳಗಾವಿ ಕ್ಷೇತ್ರ ಜನ ಓಟ್ ಹಾಕ್ಬೇಕಾದ್ರೆ ಬೀಗರು ಬಂದು ಏನು ಮಾಡೋರು?
ಈಗ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಕುಟುಂಬ ಸೋಲು ಗೆಲುವನ್ನ ನಿರ್ಧಾರ ಮಾಡುತ್ತೆ. ಯಾರು ಅವ್ರನ್ನ ಬೇಕಂತಾರೆ ಅವ್ರನ್ನ ಗೆಲ್ಲಿಸ್ತಾರೆ, ಯಾರು ಬ್ಯಾಡ ಅಂತಾರೆ ಅವ್ರನ್ನ ಸೋಲಿಸ್ತಾರೆ. ಜೊತೆಗೆ ಕಿಂಗ್ ಮೇಕರ್ ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಅನ್ನೋ ಒಂದು ವಿಚಾರ.
ಇಲ್ಲನ ಇಲ್ಲ
ಏನ್ ಸರ್ ಇದರ ಹಿಂದಿನ ಗುಟ್ಟು? ಏನ ಜನ ಬೆಂಬಲನ?
ನೋಡಿ, ನಮ್ಗೆ ಜಾರಕಿಹೊಳಿ ಅಭಿಮಾನಿಗಳು ಮತ್ತು ನಮ್ಮ ಕಾರ್ಯಕರ್ತರು ಅವ್ರದ್ದೆಲ್ಲ ಆಶೀರ್ವಾದ ಇರೋದ್ರಿಂದ ನಮ್ಗೆ ಶಕ್ತಿ ಆ ಥರ ಇದೆ. ಅದಕ್ಕಾಗಿ ಅವ್ರದ್ದೆಲ್ಲ ಕಾರ್ಯಕರ್ತರದ್ದು ಜನರ ವಿಶ್ವಾಸ, ಒಂದು ಪ್ರೀತಿ. ಯಾಕೆ ಜಾರಕಿಹೊಳಿ ಸಹೋದರರು ಎಲ್ಲ ಜನರಿಗೆ ಸ್ಪಂದಿಸ್ತಾರೆ, ಜನರಿಗೆ ಕೆಲಸ ಮಾಡಿಕೊಡ್ತಾರೆ ಒಂದು ಅಭಿಮಾನ ಇರೋದ್ರಿಂದ ಅವ್ರು ಜಾಸ್ತಿ ನಾವು ಹೇಳಿದ ಕಡೆ ಮತ ಹಾಕ್ತಾರೆ. ಮತ್ತು ಪಕ್ಷಕ್ಕೂ ಯಾವ ಪಕ್ಷ ಅದಕ್ಕೆ ಬೆಂಬಲನೂ ಕೊಡ್ತಾರೆ.
ಜಾರಕಿಹೊಳಿ ವೋಟ್ ಬ್ಯಾಂಕ್ ಬೆಳಗಾವಿ ಜಿಲ್ಲೆಯಲ್ಲಿ ಇದೆ ಸರ್.
ಬೆಳಗಾವಿಯಲ್ಲಿ ಇದೆ, ಚಿಕ್ಕೋಡಿಲಿ ಮತ್ತು ಇನ್ನೂ ಇದೆ.
ಸರ್, DK Suresh ಸೋತರ ಬಗ್ಗೆ ಏನು?
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ರೀ. ಅದು ಇರೋದು ಬೆಂಗಳೂರು ಗ್ರಾಮೀಣ, ನಾವು ಇರೋದು ಬೆಳಗಾಂ ಜಿಲ್ಲೆ. ಅದ್ರ ಬಗ್ಗೆ ನಮಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಬಂಡೆ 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 ಅಂತಿದ್ರು ಸರ್.
ಅಲ್ಲ, ಜನ ಏನ್ ಕರೆಕ್ಟ್ ಇದ್ರು ಅಂತಿದ್ರ
ಅಲ್ಲ, ನಿರೀಕ್ಷೆ ಇತ್ತ ನಿಮ್ಗೆ ಚಿಕ್ಕೋಡಿಯಲ್ಲಿ ನಿರೀಕ್ಷಿತ ಫಲಿತಾಂಶ ಅಥವಾ ಏನಾದರೂ?
ನಿರೀಕ್ಷೆ ಐತೆ ನಮ್ಗೆ ಇನ್ನೂ 50,000 ಲೀಡ್ ಜಾಸ್ತಿ ಆಗ್ಬೇಕಿತ್ತು. 1,50,000 ಲೀಡ್ ಹಿಡ್ದಿದ್ವಿ ನಾವು. 50,000 ಮತ್ತು ಕಡಿಮೆ ಆಯ್ತು ಅಷ್ಟೇ. ಸ್ವಲ್ಪ ಅಲ್ಲಿ ಅಥಣಿ, ಸ್ವಲ್ಪ ಈ ಕಡೆ ರಾಯಬಾಗು, ಸ್ವಲ್ಪ ಈ ಹುಕ್ಕೇರಿ, ಈ ಕಡೆ ಒಂದು 30-40,000 ಕಡಿಮೆ ಆಗಿ 50,000 ಕಡಿಮೆ ಆಯ್ತಿಲ್ಲ. ಗೆಲುವು ಅವ್ರಿಗೆ ಸಿದ್ಧ ಆಯಿತು.
ಸರ್, ಫಸ್ಟ್ ಟೈಮ್ ನಿಮ್ಮ ಮನೆಯಿಂದ ಒಬ್ಬರು ಹೆಣ್ಣು ಮಗಳು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ.
ಹ್ಞೂ
ಯಾಕಂತಂದ್ರೆ ತಾವು ರಾಜಕಾರಣ ಮಾಡ್ಕೊತಾನೆ ಬಂದಿದ್ರಿ, ಎಲ್ಲ ಅಣ್ಣತಮ್ಮ ರಾಜಕಾರಣ ಮಾಡ್ತಾ ಇದ್ರಿ.
ಹ್ಞೂ
ಆದ್ರೆ ಫಸ್ಟ್ ಟೈಮ್, ಯಾಕಂದ್ರೆ ಪ್ರಚಾರಕ್ಕೂ ಸಹ ಹೆಣ್ಮಕ್ಳು ಬರಲ್ಲ, ನೀವು ಎಲ್ಲಿ ಹೆಣ್ಮಕ್ಳನ್ನ ಕರ್ಸಂಗಿಲ್ಲ.
ಹ್ಞೂ
ಆದ್ರೆ ಫಸ್ಟ್ ಟೈಮ್ ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ನಿಮ್ಮ ಎರಡನೇ ತಲೆಮಾರು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಏನ್ ಹೇಳ ಬಯಸ್ತೀರಿ? ಅವ್ರು ಏನ್ ಶುಭ ಹಾರೈಕೆ ಮಾಡ್ತೀರಿ ಅಂತ?
ಇಲ್ಲ, ಅವ್ರು ಪ್ರಿಯಾಂಕಾ ಆಯಿತು, ರಾಹುಲ್ ಆಯ್ತು, ಈಗಾಗಲೇ ಯಮಕನಮರಡಿ ಕ್ಷೇತ್ರ ಮತ್ತು ಇನ್ನೂ ಜಿಲ್ಲೆ ತುಂಬ ಎಲ್ಲ ಅವರು ಸತೀಶ್ ಅವ್ರ ತಂದೆಯವ್ರ ಜೊತೆ ಎಲ್ಲ ಅವರು ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲ ಅನುಭವ ಇದೆ. ಯಮಕನಮರಡಿ ಕ್ಷೇತ್ರದಲ್ಲಿ ಅವರೇ ಜಾಸ್ತಿ ಹೋಗಿ ಏನೇ ಇದ್ದರೂ ಕಾರ್ಯಕರ್ತ ಸ್ಪಂದನೆ ಕೆಲಸ ಮಾಡೋದು. ಹಿಂಗಾದ್ರೆ ಪ್ರಿಯಾಂಕಾ ಮತ್ತು ಒಳ್ಳೆಯ ಕೆಲಸನೂ ಮಾಡ್ತಾರೆ. ಮುಂದಿನ ಒಂದು ಈಗ MP ಆದ್ಮೇಲೆ ಚಿಕ್ಕೋಡಿ ಭಾಗಕ್ಕೆ ಎಲ್ಲ ಜನರು ಸ್ಪಂದಿಸಿ ಅವ್ರು ಹೆಚ್ಚಿಗೆ ಒಂದು ವಿಶ್ವಾಸ ಗಳಿಸ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಈಗ 1 ಲಕ್ಷ ಅಲ್ಲ 3 ಲಕ್ಷನೂ ಗೆಲ್ತಾರೆ ಅವ್ರು. ಯಾಕೆ ರಾಹುಲ್ ಆಗಲಿ ಪ್ರಿಯಾಂಕ ಆಗಲಿ ಹಂಗೆ ಜನರ ಜೊತೆ ಸಂಪರ್ಕ ಅವ್ರು ಚೆನ್ನಾಗಿದೆ.
ಜನರ ಮನಸ್ಸನ್ನ ಗೆಲ್ತಾರೆ.
ಯಾಕಂದ್ರೆ ಮೊನ್ನೆ ಯಮಕನಮರಡಿ ಕ್ಷೇತ್ರ ಆಗೋದು MLA ಕ್ಷೇತ್ರ ಆಗಿರೋದ್ರಿಂದ ಅವ್ರ ಸಂಪರ್ಕ ಜಾಸ್ತಿ ಆಕೈತಿ. ಮತ್ತು ಅವ್ರು ಒಮ್ಮೆ ಡೈರೆಕ್ಟ್ ಹೋಗಿ MP election ಐತಿಲ್ಲ, ಈಗ ಒಂದು 5-6 ವರ್ಷದಿಂದ ಅವ್ರು ಕಾರ್ಯಕರ್ತ ಕೆಲಸ ಮಾಡ್ತಾರೆ ಜಿಲ್ಲೆಯಲ್ಲಿ. ಯಾವುದೋ ಒಂದು ಫಂಕ್ಷನ್ ಇರಬೇಕು, ಯಾವುದೋ ಒಂದು ಮಹಿಳಾ ಕಾರ್ಯಕ್ರಮ ಇರಬೇಕು, ಅವ್ರು ಹೋಗಿ ಬರೋದ್ರಿಂದ ಜನರ ಸಂಪರ್ಕ ಇದಾಗಿದೆ. ಯಾಕೆ ಒಮ್ಮಿಂದೊಮ್ಮೆ ಅವ್ರು ಬಂದು ನಿಂತ್ರೆ ಜನ ಮತ ಹಾಕೋದಿಲ್ಲ. ಹೀಗಾಗಿ ಜನರ ಜೊತೆ ಅವ್ರಿಗೆ ಸಂಪರ್ಕ ಆಗೋದ್ರಿಂದ ಪ್ರಿಯಾಂಕಾ ಅವರು ಗೆಲ್ತಾರೋ ಮತ್ತು ಅವ್ರು ಮುಂದಿನ ಈಗ MP ಆದಮೇಲೆ ಒಳ್ಳೆಯ ಕೆಲಸ ಮಾಡ್ತಾರೆ ನಾವು 8 ಕ್ಷೇತ್ರದಲ್ಲಿ ನಮ್ಮದೊಂದು ನಿರೀಕ್ಷೆ ಇದೆ.
ಸರ್, ಈಗ ಬೆಳಗಾವಿ ಲೋಕಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಸೋಲಿಸೋದ್ರ ಮೂಲಕ ಜಾರಕಿಹೊಳಿ ಬ್ರದರ್ ಸೇಡ್ ತೀರಿಸ್ಕೊಂಡ್ರು ಅನ್ನುವಂಥದ್ದು ಚರ್ಚೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತದೆ.
ನೋಡಿರಿ, ಇಲೆಕ್ಷನ್ 5 ವರ್ಷಕ್ಕೊಮ್ಮೆ ಬರೋದನ್ನ ಶೇಡು ಅದು ಇದು ಏನೂ ಇರೋದಿಲ್ಲ. ಅವ್ರು ಒಳ್ಳೆ ಕೆಲಸ ಮಾಡಿ ಜನ ಅವ್ರಿಗೆ ಓಟ್ ಹಾಕ್ತಾರೆ, ನಾವು ಒಳ್ಳೆ ನಮಗೆ ಹಾಕ್ತಾರೆ. ಹಾಂ, ಅದೇ ಶೇಡ್ ಅಂತ ಇರೋದಿಲ್ಲ. ಯಾಕೆ 5 ವರ್ಷಕ್ಕೊಮ್ಮೆ ರಿನ್ಯೂವಲ್ ಆಗಬೇಕು. ನಾವೇ ಏನು 10-20 ವರ್ಷ ಇರಾಕೆ ಬರೋದಿಲ್ಲ. ಈಗ ಮುಂದಿನ 4 ವರ್ಷ MLA ಬರೋದಾನೆ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಜನನೂ ಮತ ಹಾಕ್ತಾರೋ ಆಗಲಿ ಇಲ್ಲ. ಈ ಶೇಡು
ಶೆಟ್ಟರ್ ಅವರು ಹೊರಗಿನವರು ಅಡ್ರೆಸ್ ಇಲ್ಲ ಅಂತೇಳಿ ಭಾಷಣ ಮಾಡಿದ್ರು.
ಇಲ್ಲ. ಶೆಟ್ರು ನೋಡಿರಿ, ಕಳೆದ 30-40 ವರ್ಷ ಅವರು ಶಾಸಕರಿದ್ದವರು, ಮುಖ್ಯಮಂತ್ರಿ ಆಗಿದ್ದವರು, ವಿರೋಧ ಪಕ್ಷ ನಾಯಕರು, ಸ್ಪೀಕರ್ ಆಗಿದ್ದವರು, ಅವರು ಹಿರಿಯರಿದ್ದಾರೆ. ಅವ್ರ ಬಗ್ಗೆ ಅಗೌರವವಾಗಿ ಮಾತಾಡೋದ್ರಿಂದ ಈ ಥರ ಆಗಿದೆ. ಯಾಕಂದ್ರೆ ಶೆಟ್ಟರು ಒಂದು ಒಳ್ಳೆಯವರು, ಸೌಮ್ಯ ಸ್ವಭಾವದವರು. ಅದಕ್ಕೆ ಅವ್ರು ಜನ ಬೆಳಗಾವಿ ಗ್ರಾಮೀಣ ಆಗಲಿ, ಸೌತ್ ಆಗಲಿ, ನಾರ್ತ್ ಆಗಲಿ, ಅವ್ರ ಸ್ವಭಾವ ನೋಡಿ ಜನ ಅವ್ರಿಗೆ ಅಷ್ಟು ಮತ ಹಾಕಿದ್ದಾರೆ. ಒಳ್ಳೆಯವ್ರು ಅದಾರ ಶೆಟ್ರು ಅಂತೇಳಿ.
ಸರ್, ತಾವು ಈ ಸಲ ಪಕ್ಷೇತರಾಗಿ ಸ್ಪರ್ಧೆ ಮಾಡಿದಿರಿ, ಮುಂದೆ ಏನಾದರೂ ಯೋಚನೆ ಇದೆನಾ? ಈ ಪಕ್ಷ ನನ್ನ ಚಾಯ್ಸು, ಇವರು ನಾ ಈ ಪಕ್ಷದಿಂದ ಸ್ಪರ್ಧೆ ಮಾಡ್ತೀನಿ.
ನಾವು ಪಕ್ಷೇತರ, ಈಗ ನಾವು ಪಕ್ಷೇತರ ಇರೋದ್ರಿಂದ ಅಲ್ಲಿ ಪ್ರಿಯಾಂಕಾಗೆ ಸಪೋರ್ಟು, ಇಲ್ಲಿ ಶೆಟ್ರಿಗೆ ಸಪೋರ್ಟು. ಒಂದೇ ಪಕ್ಷದಾಗ ಹೋದ್ರೆ ಒಂದೇ ಕಡೆ ಕುಂಡ್ಬೇಕಾಗತ್ತೆ. ಪಕ್ಷೇತರಾಗೇ ಇರೋರು ನಾವು. ಮುಂದಿನ ಬಾರಿ MLC ಪಕ್ಷೇತರ ಸ್ಪರ್ಧೆ ಮಾಡೋರು ನಾವು.
ಸರ್, ಈಗ ರಾಜ್ಯದಲ್ಲಿ
ಯಾಕೆ ಸರ್ ಯಾವುದೋ ಪಕ್ಷ ನಿಮ್ಗ ಇಷ್ಟ ಇಲ್ಲ ಅಥವಾ ಏನ ಅಲ್ಲಿ ಇರ್ತಕ್ಕಂಥ ಐಡಿಯಾಲಜಿ ಅಥವಾ ಈಗ
ಇಲ್ಲ, ಪಕ್ಷ ಅದೇನಿಲ್ಲ ನಮ್ಗೆ. ಏನು ನಮ್ಗೆ ಈಗ ನೋಡಿರಿ, ಪಕ್ಷೇತರ ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ, ಆರಾಮಾಗಿರ್ತೀವಿ. ಈ ಪಕ್ಷ ಅಂದ್ರೆ ಅಲ್ಲಿ ಹೋಗು ಇಲ್ಲಿ ಹೋಗು, ಅದು ಮಾಡು ಇದು ಮಾಡು, ನಮಗೇನಿಲ್ಲ. ಇಲ್ಲೇ ಗೋಕಾಕ್ ಫಿಕ್ಸ್.
ಭಾಳ ಸಲ ಹೇಳ್ತಿದ್ರಿ ಸಿದ್ದರಾಮಯ್ಯ ನಮ್ಮ
ಏ ಸಿದ್ದರಾಮಯ್ಯ, ಖರ್ಗೆ ಸಾಹೇಬ್ರು ಅವ್ರು ನಮ್ಮ ಗುರುಗಳು ಅವ್ರ, ಅದು ಹೆಂಗೆ ಬಿಡಕ್ಕೆ ಬರ್ತಾರೆ?
ಈ ಸರ್ಕಾರ ಬೀಳುತ್ತೆ ಅನ್ನುವಂಥದ್ದು ಜೋರು ಮಟ್ಟದಲ್ಲಿ ಚರ್ಚೆಗಳು, ನಾಯಕರು ಹೇಳಿಕೆಗಳು ಕೇಳಿ ಬರ್ತಾ ಇದೆ.
ಏನು ಸರ್ಕಾರ ಏನು ಬೀಳಲಿಕ್ಕಿಲ್ಲ. ಯಾಕೆ ಸಿದ್ದರಾಮಯ್ಯವ್ರು ಗಟ್ಟಿಯಾಗಿ ಅವ್ರು 5 ವರ್ಷ ಮುಖ್ಯಮಂತ್ರಿ ಆಗಿರೋದ್ರಿಂದ ಸರ್ಕಾರ ಏನು ಬೀಳುವ ಲಕ್ಷಣ ನಮಗೇನು ಕಾಣ್ತಾಯಿಲ್ಲ.
ಮಹಾರಾಷ್ಟ್ರ ಮಾದರಿಯಲ್ಲಿ ಬೀಳುತ್ತೆ, ಸತೀಶ್ ಜಾರಕಿಹೊಳಿ ಅವರೇ ಏಕನಾಥ್ ಶಿಂದೆ ಆಗ್ತಾರೆ ಕರ್ನಾಟಕ.
ಮಳೆ ಮಳೆ ಬೀಳ್ಬೋದು, ಸರ್ಕಾರ ಏನು ಬೀಳೋ ಚಾನ್ಸ್ ಕಡಿಮೆ. ಮಳೆ ಬೇಕಾದ್ರೆ ಬೀಳ್ಬೋದು, ಯಾಕೆ ಜೂನ್ ಸ್ಟಾರ್ಟ್ ಆಯ್ತಲ್ಲ ಈಗ ಸರ್.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಏಕನಾಥ್ ಶಿಂದೆ ಆಗ್ತಾರೆ ಕರ್ನಾಟಕದ ಅನ್ನೋ.
ಏ ಆ ಥರ ಏನಿಲ್ಲ, ಇಲ್ಲ ಅವ್ರು ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ.
ತಾವು ಏನ
ಸಿದ್ದರಾಮಯ್ಯ ಸತಿ ಭಾಳ ಒಳ್ಳೆ ಸಂಬಂಧ ಇದೆ, ಅದು ಯಾರೂ ಅದನ್ನು ಇದನ್ನು ಮಾಡಲಿಕ್ಕೆ ಹಂಗೆ ಥರ ಆತಾರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ 5 ವರ್ಷ ಇರೋರನ್ನ
ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋರಲ್ಲಿ ತಾವು ಒಬ್ರು ಅನ್ನಂಗೆ.
ಆಗಲಿ, ಅದು ಖರ್ಗೆ ಅವ್ರು ಆಗಲಿ, ಯಾರು ಬೇಕಾದ್ರೂ ಆಗಲಿ ನಮ್ಗೆ
ಯಾಕಂತಂದ್ರೆ ಈಗ NDA India ಒಕ್ಕೂಟ ಬಹಳಷ್ಟು ಪ್ರಧಾನಿ ಇದು ಚರ್ಚೆ ಆಗ್ತಾ ಇದೆ, ಸರ್ಕಸ್.
ಹೇಗೆ ಸರ್.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಏಕನಾಥ್ ಶಿಂದೆ ಆಗ್ತಾರೆ ಕರ್ನಾಟಕದ ಅನ್ನೋ.
ಏ ಆ ಥರ ಏನಿಲ್ಲ, ಇಲ್ಲ ಅವ್ರು ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ.
ತಾವು ಏನ
ಸಿದ್ದರಾಮಯ್ಯ ಸತಿ ಭಾಳ ಒಳ್ಳೆ ಸಂಬಂಧ ಇದೆ, ಅದು ಯಾರೂ ಅದನ್ನು ಇದನ್ನು ಮಾಡಲಿಕ್ಕೆ ಹಂಗೆ ಥರ ಆತಾರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ 5 ವರ್ಷ ಇರೋರನ್ನ
ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋರಲ್ಲಿ ತಾವು ಒಬ್ರು ಅನ್ನಂಗೆ.
ಆಗಲಿ, ಅದು ಖರ್ಗೆ ಅವ್ರು ಆಗಲಿ, ಯಾರು ಬೇಕಾದ್ರೂ ಆಗಲಿ ನಮ್ಗೆ.
ಯಾಕಂತಂದ್ರೆ ಈಗ NDA India ಒಕ್ಕೂಟ ಬಹಳಷ್ಟು ಪ್ರಧಾನಿ ಇದು ಚರ್ಚೆ ಆಗ್ತಾ ಇದೆ, ಸರ್ಕಸ್ ನಡೀತಾ ಇದೆ. ಅಂತ ಸಂದರ್ಭದಲ್ಲಿ ಕರ್ನಾಟಕದ ಒಬ್ರು ತಮ್ಮ ಗುರುಗಳು ಖರ್ಗೆ ಅವರು.
ನಾವು ಏನು ಆದರೆ ದೇವ್ರು ನೋಡಿ, ಅವರು ಪಾಪ ಎಷ್ಟು 40-50 ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬಂದರು, ಅವ್ರದ್ದು ನಸೀಬದಲ್ಲಿ ಬರ್ದಿದ್ರೆ ಆಗ್ಬೋದು.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರಿಗೆ DCM ಕೊಡ್ಬೇಕನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಇದೆ.
ಅದು ನೋಡ್ಬೇಕ್ರಿ ಮುಂದೆ ಅವ್ರು ಕಾಂಗ್ರೆಸ್ ಹೈಕಮಾಂಡು
ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಸತೀಶ್ ಜಾರಕಿಹೊಳಿ ಅವರು DCM ಆಗ್ಬೇಕು.
ಮುಂದಿನ ದಿನ ಸೀನಿಯರ್ ಅಂತ ಬರ್ಬೋದು. ಈಗೇನು ಕೊಡ್ತಾರೆ ಗೊತ್ತಿಲ್ಲ ರೀ, ಬಟ್ ಮುಂದೆ ಬರ್ಬೋದು. ಯಾಕಂದ್ರೆ ಅವರು ಸೀನಿಯರ್ ಇರೋದ್ರಿಂದ, ಯಾಕಂದ್ರೆ ನಮ್ಮ ಈ ರಾಜ್ಯದಲ್ಲಿ ಸ್ವಲ್ಪ ಪ್ರಭಾವ ಇರೋದ್ರಿಂದ ಅವ್ರು ಮುಂದೆ ಕೊಡ್ಬೋದು.
ಇಲ್ಲ, ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಸತೀಶ್ ಜಾರಕಿಹೊಳಿ ಅವರು DCM ಆಗ್ಬೇಕನ್ನುವಂಥದ್ದು ಈ ಭಾಗದ MLAಗಳ ಒತ್ತಾಯ ಕೂಡ ಇದೆ ಸರ್.
ಆಗ್ಬೋದು, ಸೀನಿಯಾರಿಟಿ ಮ್ಯಾಗ ಹಂತ ಹಂತಾಗಿ ಕೊಡ್ತಾರೆ. ಈ PW minister ಆಗೋದ್ರಿಂದ ಈ ರಾಜ್ಯದ ಎಲ್ಲ ರಸ್ತೆಗಳು ಅಭಿವೃದ್ಧಿ ಮಾಡ್ತಾಯಿದ್ದಾರೆ, ಅದೇ ಥರ ಆಗ್ಬೋದು.
ಸೊ ನೀವು ಕ್ಲೈಮ್ ಮಾಡ್ತೀರಿ
ಏನಂದ್ರೆ ಆಗಲಿಲ್ಲ ಮತ್ತು ಆದ್ರೆ ಮತ್ತೆ ಯಾರು ಬೇಡ ಅಂತಾರೆ, ಬರಲಿಮ್ಮ.
DCM ಕೊಡ್ಬೇಕು.
ಜಾರಕಿಹೊಳಿ ಕುಟುಂಬಕ್ಕೆ ಆಗಲಿ.
ಹ್ಞೂ ಮತ್ತು ಹಾಂ ಆದ್ರೆ ಮತ್ತೆ ಒಳ್ಳೇದನ್ನ ಆಗುತ್ತಲ್ಲ.
Okay sir, thank you.
Thank you.
ಏನು?